ಸ್ನೇಹಿತರ, welcome back to Mahi Masters YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಇಲ್ಲಿ ಸಾಕಷ್ಟು ಸ್ಟೂಡೆಂಟ್ಸು ಸರ್ ಸೆಕೆಂಡ್ ರೌಂಡಲ್ಲಿ ಎಲ್ರಿಗೂ ಕನ್ಫರ್ಮ್ ಆಗಿ ಸೀಟ್ ಸಿಗುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಿದ್ದಾರೆ. ಇದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾತಾಡ್ತೀನಿ. ಆ್ಯಂಡ್ ಹಾಗೇನೂ ಒಂದಿಷ್ಟು ಟಿಪ್ಸನ್ನು ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ಹಾಗೇನೂ ಚಾನಲ್ಗೆ ಪಟ್ಟಂತ ಒಂದೇ ಒಂದು ಲೈಕನ್ನು ಮಾಡಿ. ಆ್ಯಂಡ್ ಹಾಗೇನೂ ಸಹ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೋಡಿ, ಫಸ್ಟ್ ರೌಂಡ್ ರಿಸಲ್ಟ್ಸ್ ಬಂದಿದ್ದ ಆದಮೇಲೆ ಸೆಕೆಂಡ್ ರೌಂಡ್ಗೆ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಅಂಥ ಸ್ಟೂಡೆಂಟ್ಸು ಸರ್ ನಮಗೆ ಸೆಕೆಂಡ್ ರೌಂಡಲ್ಲಿ ಕನ್ಫರ್ಮ್ ಆಗಿ ಸೀಟ್ ಸಿಗುತ್ತಾ ಅಂತ ಕೇಳ್ತಿದ್ದಾರೆ. ಮೊದಲಿಗೆ ನೋಡಿ, ಫಸ್ಟ್ ರೌಂಡ್ ರಿಸಲ್ಟ್ಸ್ ಬಂದಿದ್ದ ಆದ್ಮೇಲೆ ಸೆಕೆಂಡ್ ರೌಂಡ್ಗೆ ಯಾರೆಲ್ಲ ಎಲಿಜಿಬಲ್ ಇರ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ನೋಡಿ, ಚಾಯ್ಸ್ ಟೂನ ಸೆಲೆಕ್ಟ್ ಮಾಡ್ಕೊಂಡಿರುವಂಥ ಸ್ಟೂಡೆಂಟ್ಸ್ನು ಸೆಕೆಂಡ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಅಂಡ್ ಹಾಗೇನೂ ಸಹ ಚಾಯ್ಸ್ ತ್ರೀನ ಸೆಲೆಕ್ಟ್ ಮಾಡ್ಕೊಂಡಿರುವಂಥ ಸ್ಟೂಡೆಂಟ್ಸ್ನು ಸೆಕೆಂಡ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಅಂಡ್ ಫಸ್ಟ್ ರೌಂಡಲ್ಲಿ ಯಾರಿಗಾದ್ರೆ ಸೀಟ್ ಅಲರ್ಟ್ ಆಗಿರೋದಿಲ್ವೋ ಅಂಥ ಸ್ಟೂಡೆಂಟ್ಸ್ನು ಸೆಕೆಂಡ್ ರೌಂಡಲ್ಲಿ ಆದ್ರೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಮೊದಲಿಗೆ ನೋಡಿ, ಚಾಯ್ಸ್ ಟೂನ ಸೆಲೆಕ್ಟ್ ಮಾಡ್ಕೊಂಡಿರುವಂಥ ಸ್ಟೂಡೆಂಟ್ಸು ಕೇಳೋದಾದ್ರೆ ಸರ್ ನಮಗೆ ಸೆಕೆಂಡ್ ರೌಂಡಲ್ಲಿ ಕನ್ಫರ್ಮ್ ಆಗಿ ಸೀಟ್ ಸಿಗುತ್ತಾ ಅಂತ ಅಂದ್ರೆ, ನೀವು ಚಾಯ್ಸ್ ಟೂನ ಸೆಲೆಕ್ಟ್ ಮಾಡಿದ್ರ ಅಂತ ಅಂದ್ರೆ ನೀವು ಈಗಾಗಲೇ ಸೀಟ್ನ ಹೋಲ್ಡ್ ಮಾಡ್ಕೊಂಡಿರ್ತೀರಾ. ಈಗ ನೀವು ನೋಡಿ, ಫಾರ್ ಎಕ್ಸಾಂಪಲ್ ಒಂದು ಟ್ವೆಂಟಿ ಕಾಲೇಜಸ್ನ ಆ್ಯಡ್ ಮಾಡಿದ್ರೆ ಅಂತ ಅನ್ಕೊಳ್ಳಿ. ಆ ಒಂದು ಟ್ವೆಂಟಿ ಕಾಲೇಜಸ್ ಅಲ್ಲಿ ನಿಮಗೆ ಪ್ರಿಯಾರಿಟಿ ನಂಬರ್ ಟೆನ್ ಕೊಟ್ಟಿರುವಂಥ ಕಾಲೇಜಲ್ಲಿ ಸೀಟ್ ಅಲರ್ಟ್ ಆಗಿರುತ್ತೆ. ನೀವೇನ್ ಮಾಡಿರ್ತೀರಾ, ಆ ಒಂದು ಸೀಟನ್ನು ಹೋಲ್ಡ್ ಮಾಡೋದಕ್ಕೆ ಚಾಯ್ಸ್ ಟೂನ ಸೆಲೆಕ್ಟ್ ಮಾಡಿರ್ತೀರಾ, ಓಕೆನಾ. ಚಾಯ್ಸ್ ಟೂನ ಸೆಲೆಕ್ಟ್ ಮಾಡಿದಾಗ ನೀವು ನೆಕ್ಸ್ಟ್ ರೌಂಡ್ಗೆ ಬಂದಾಗ ಮೇಲೆ ಇರುವಂತಹ ಒನ್ ಟು ನೈನ್ ಕಾಲೇಜಸ್ ಹಂಗೆ ಇರುತ್ತೆ. ಅಂಡ್ ಹಾಗೇನು ಕೆಳಗಡೆ ಇರುವಂತಹ eleven to twenty colleges automatically delete ಆಗಿರುತ್ತೆ. ನೀವು ಸೆಕೆಂಡ್ ರೌಂಡ್ ರಿಸಲ್ಟ್ಸ್ ಬಂದಿದ್ದ ಟೈಮ್ಗೆ ನಿಮ್ಗೆ ಏನಾದರೂ ಒನ್ ಟು ನೈನ್ ಕಾಲೇಜಲ್ಲಿ ಮೇಲೆ ಯಾವ್ದಾದ್ರು ಕಾಲೇಜ್ ಸಿಗುತ್ತಾ ಅಂತ ನೋಡ್ತಾರೆ. ಇನ್ ಕೇಸ್ ಆ ಒಂದು ಮೇಲೆ ಕಾಲೇಜಸ್ ಅಲ್ಲಿ ಸೀಟ್ಸ್ ಅಲರ್ಟ್ ಆಗೋದಾದ್ರೆ ಆ ಒಂದು ಮೇಲೆ ಕಾಲೇಜಲ್ಲಿ ಅಲರ್ಟ್ ಆಗಿರುವಂಥ ಸೀಟನ್ನ ನಿಮಗೆ ಕೊಡ್ತಾರೆ. ಅಂಡ್ ನೆಕ್ಸ್ಟ್ ಇಲ್ಲ ನಿಮಗೆ ಸೀಟ್ ಮೇಲೆ ಇರುವಂಥ ಕಾಲೇಜಸ್ ಅಲ್ಲಿ ಯಾವ್ದ್ರಲ್ಲೂ ಸೀಟ್ ಅಲರ್ಟ್ ಆಗಿಲ್ಲ ಅಂತ ಅಂದ್ರೆ ಫಸ್ಟ್ ರೌಂಡ್ ಅಲ್ಲಿ ಸಿಕ್ಕಿರುವಂಥ ಸೀಟ್ ಹಂಗೆ ಹೋಲ್ಡ್ ಅಲ್ಲಿ ಇರುತ್ತೆ. ನೀವು ಅದಕ್ಕೆ ಬೇಕಿದ್ರೆ ಆಗ ಅಡ್ಮಿಷನ್ ಅನ್ನ ತಗೋಬಹುದು, ಓಕೆನಾ. ನಿಮ್ಗೇನು ತೊಂದರೆ ಇಲ್ಲ, ನಿಮಗೆ ಸೆಕೆಂಡ್ ರೌಂಡ್ ಅಲ್ಲಿ ಸೀಟು ಹಂಡ್ರೆಡ್ ಪರ್ಸೆಂಟ್ ಆದ್ರೆ ಸಿಗುತ್ತೆ. ಅಂಡ್ ನೆಕ್ಸ್ಟ್ ಚಾಯ್ಸ್ ತ್ರೀನ ಯಾರು ಸೆಲೆಕ್ಟ್ ಮಾಡಿರ್ತಾರೆ ಅಂತ ಸ್ಟೂಡೆಂಟ್ಸ್ ಕೇಳೋದಾದ್ರೆ ನೋಡಿ, ನಿಮಗೆ ಫಸ್ಟ್ ರೌಂಡ್ ಅಲ್ಲಿ ಸಿಕ್ಕಿರುವಂಥ ಸೀಟನ್ನ ಡಿಲೀಟ್ ಮಾಡ್ಕೊಂಡಿರ್ತೀರಾ. ಅಂಡ್ ನೆಕ್ಸ್ಟ್ ನೀವು ಈಗ ಸೆಕೆಂಡ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡಿದಾಗ ಫಾರ್ ಎಕ್ಸಾಂಪಲ್ ಒಂದು ಸ್ಟೂಡೆಂಟು ಹಂಡ್ರೆಡ್ ಕಾಲೇಜಸ್ನ ಆ್ಯಡ್ ಮಾಡಿದ್ನು ಅಂತ ಅನ್ಕೊಳ್ಳಿ, ಓಕೆನಾ. ಆ ಒಂದು ಹಂಡ್ರೆಡ್ ಕಾಲೇಜಸ್ ಅಲ್ಲಿ ಅವ್ರಿಗೆ ಫಸ್ಟ್ ರೌಂಡ್ ರಿಸಲ್ಟ್ಸ್ ಅಲ್ಲಿ ಪ್ರಿಯಾರಿಟಿ ನಂಬರ್ ಫಿಫ್ಟಿ ಕೊಟ್ಟಿರುವಂಥ ಕಾಲೇಜಲ್ಲಿ ಅವ್ರಿಗೆ ಸೀಟ್ ಆದ್ರೆ ಅಲರ್ಟ್ ಆಗಿರುತ್ತೆ. ಅವ್ರಿಗೆ ಆ ಒಂದು ಸೀಟ್ ಇಷ್ಟ ಇರೋದಿಲ್ಲ, ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ಚಾಯ್ಸ್ ತ್ರೀನ ಸೆಲೆಕ್ಟ್ ಮಾಡಿ ಡಿಲೀಟ್ ಮಾಡಿರ್ತಾರೆ. ಈಗ ಅವ್ರಿಗೆ one to ninety nine colleges ಹಂಗೆ ಇರುತ್ತೆ, ಓಕೆನಾ. ಮೇಲೆ ಇರುವಂಥ ಕಾಲೇಜಸ್ ಹಂಗೆ ಇರುತ್ತೆ, ಕೆಳಗಡೆ ಇರುವಂಥ ಕಾಲೇಜಸ್ ಹಂಗೆ ಇರುತ್ತೆ. ಫಸ್ಟ್ ರೌಂಡಲ್ಲಿ ಅಲರ್ಟ್ ಆಗಿರುವಂಥ ಸೀಟ್ ಮಾತ್ರ ಅವ್ರಿಗೆ ಡಿಲೀಟ್ ಆಗಿರುತ್ತೆ, ಓಕೆನಾ. ನಿಮಗೆ ಫಸ್ಟ್ ರೌಂಡಲ್ಲೂ ಸೀಟ್ ಅಲರ್ಟ್ ಆಗಿದೆ. ಈಗ ಚಾಯ್ಸ್ ತ್ರೀನ ಸೆಲೆಕ್ಟ್ ಮಾಡಿ ಸೆಕೆಂಡ್ ರೌಂಡ್ಗೂ ಬಂದಿದ್ದೀರಲ್ವಾ, ನಿಮ್ಗೂ ಸಹ ಕಾಲೇಜ್ ಸಿಗುವಂಥ ಚಾನ್ಸಸ್ ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ. ಯಾರನ್ನು ಸಹ ಟೆನ್ಷನ್ ತಗೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಗೆ ಈಗಾಗಲೇ ಪ್ರಿಯಾರಿಟಿ ನಂಬರ್ ಫಿಫ್ಟಿ ಕೊಟ್ಟಿರುವಂಥ ಕಾಲೇಜಲ್ಲೇ ಫಸ್ಟ್ ರೌಂಡಲ್ಲಿ ಸೀಟ್ ಅಲರ್ಟ್ ಆಗಿತ್ತು ಅಂತ ಅಂದ್ರೆ ಇನ್ ಕೇಸ್ ನಿಮಗೆ ಪ್ರಿಯಾರಿಟಿ ನಂಬರ್ ಕೆಳಗಡೆ ಇರುವಂಥದಕ್ಕಾದ್ರೂ ಸೀಟ್ ಅಲರ್ಟ್ ಆಗ್ಬೋದು. ಇನ್ ಕೇಸ್ ಈಗ ಸಿಕ್ಸ್ಟಿ ಕೊಟ್ಟಿರುವಂಥ ಪ್ರಿಯಾರಿಟಿ ನಂಬರು ಇಲ್ಲ ಅಂತಂದ್ರೆ ಮೇಲೇನೆ ಒಂದು ಫಾರ್ಟಿ ಕೊಟ್ಟಿರುವಂಥ ಪ್ರಿಯಾರಿಟಿ ನಂಬರು ನಿಮಗೆ ಸೀಟ್ ಅಲರ್ಟ್ ಆಗುವಂಥ ಚಾನ್ಸಸ್ ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ. ಚಾಯ್ಸ್ ತ್ರೀನ ಯಾರು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೋ ಅಂಥ ಸ್ಟೂಡೆಂಟ್ಸ್. ಬಟ್ ಒಂದು ಮಿಸ್ಟೇಕನ್ನು ನೀವು ಮಾಡೋದಕ್ಕೆ ಹೋಗ್ಬಿಡಿ. ಆ ಒಂದು ಮಿಸ್ಟೇಕ್ ಏನು ಅಂತ ನಾನು ಈಗ ಲಾಸ್ಟಲ್ಲಿ ಹೇಳ್ತೀನಿ ನೋಡಿ. ಅಂಡ್ ಹಾಗೇನು ಈಗ ಫಸ್ಟ್ ರೌಂಡಲ್ಲಿ ಯಾರಿಗಾದ್ರೆ ಸೀಟ್ ಅಲರ್ಟ್ ಆಗಿಲ್ವೋ ಅಂಥ ಸ್ಟೂಡೆಂಟ್ಸು ಕೇಳ್ತಾರೆ, ಸರ್ ನನಗೆ ಫಸ್ಟ್ ರೌಂಡಲ್ಲಿ ಸೀಟ್ ಅಲರ್ಟ್ ಆಗಿಲ್ಲ, ಸೆಕೆಂಡ್ ರೌಂಡಲ್ಲಿ ನನಗೆ ಸೀಟ್ ಸಿಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಅಂಡ್ ಸಾಕಷ್ಟು ಸ್ಟೂಡೆಂಟ್ಸು ಸರ್ ಫಸ್ಟ್ ರೌಂಡಲ್ಲಿ ಸೀಟ್ ಸಿಕ್ಕಿಲ್ಲ ಅಂತಂದ್ರೆ ಸೆಕೆಂಡ್ ರೌಂಡಲ್ಲೂ ಸಿಗಲ್ವಂತೆ ಹೌದಾ ಅಂತ ನೀವು ಕೇಳ್ಬೋದು. ನೋಡಿ, ಲಾಸ್ಟ್ ಇಯರ್ ಕೌನ್ಸಿಲಿಂಗು ಅಪ್ಡೇಟ್ಸ್ನು ನಾನು ಕೊಟ್ಟಿದ್ದೀನಿ, ಎರಡು ವರ್ಷದಿಂದ ಕೊಡ್ತಾ ಬಂದಿದ್ದೀನಿ. ಕೆಲವೊಂದಿಷ್ಟು ಸ್ಟೂಡೆಂಟ್ಸ್ಗೆ ಆಗ್ಲೂ ಫಸ್ಟ್ ರೌಂಡಲ್ಲಿ ಸೀಟ್ ಅಲರ್ಟ್ ಆಗಿರಲಿಲ್ಲ, ಸೆಕೆಂಡ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿತ್ತು, ಓಕೆನಾ? ಚಾನ್ಸಸ್ ಅಂತೂ ಇರುತ್ತೆ. ಸ್ಟೂಡೆಂಟ್ಸ್ ಯಾರು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಸೆಕೆಂಡ್ ರೌಂಡಲ್ಲೂ ಸೀಟ್ ಅಲಾಟ್ ಆಗದೆ ಏನು ಇರೋದಿಲ್ಲ. ಈಗ ನೀವು ಫಸ್ಟ್ ರೌಂಡ್ಗೆ ಒಂದಿಷ್ಟು ಕಾಲೇಜಸ್ಸನ್ನು ಆ್ಯಡ್ ಮಾಡಿರ್ತೀರಾ. ಅಂಡ್ ಹಾಗೇನೂ ಸಹ ನೀವು ಸೆಕೆಂಡ್ ರೌಂಡ್ಗೆ ಹೋದಾಗ ಅಷ್ಟು ಕಾಲೇಜಸ್ಸು ಹಾಗೆ ಇರ್ತವೆ. ನೀವು ಬೇಕಿದ್ರೆ ಆ ಒಂದು ಕಾಲೇಜಸ್ಸನ್ನು ರಿಅರೇಂಜ್ ಮಾಡ್ಕೊಳ್ಳಿ, ಪ್ರಿಯಾರಿಟಿ ನಂಬರ್ಸನ್ನು ಚೇಂಜ್ ಮಾಡ್ಕೊಳ್ಳಿ. ನೋಡಿ, ಚಾಯ್ಸ್ ತ್ರೀನ ಸೆಲೆಕ್ಟ್ ಮಾಡಿರುವಂಥ ಸ್ಟೂಡೆಂಟ್ಸು ಅಂಡ್ ಹಾಗೇನೂ ಸಹ ಯಾರಿಗಾದ್ರೆ ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿಲ್ವೋ ಅಂತ ಸ್ಟೂಡೆಂಟ್ಸು ನೆಕ್ಸ್ಟು ಕಾಲೇಜಸ್ಸನ್ನು ಎಡಿಟ್ ಮಾಡೋದಕ್ಕೆ ಆಪ್ಷನ್ ಅನ್ನು ಕೊಟ್ಟಾಗ ದಯವಿಟ್ಟು ಯಾರೂ ಕಾಲೇಜಸ್ಸನ್ನು ಡಿಲೀಟ್ ಮಾಡೋದಕ್ಕೆ ಹೋಗಬೇಡಿ. ಇರುವಂಥ ಕಾಲೇಜಸ್ಸನ್ನು ಡಿಲೀಟ್ ಮಾಡಿದ್ದೀರಾ ಅಂತ ಅಂದರೆ ನಿಮಗೆ ಸೀಟ್ ಸಿಗುವಂಥ ಚಾನ್ಸಸ್ಸು ಕಡಿಮೆ ಆಗಿಬಿಡುತ್ತೆ, ಓಕೆನಾ? ನಾನು ಇರೋವಂಥ ಮಾತನ್ನ ಹೇಳ್ತಿದ್ದೀನಿ. ನೀವು ಚಾಯ್ಸ್ ತ್ರೀನ ಸೆಲೆಕ್ಟ್ ಮಾಡಿರುವಂಥ ಸ್ಟೂಡೆಂಟ್ಸು ಅಂಡ್ ಹಾಗೇನು ಫಸ್ಟ್ ರೌಂಡಲ್ಲಿ ಯಾರಿಗಾದ್ರೆ ಸೀಟ್ ಅಲಾಟ್ ಆಗಿರಲ್ವೋ ಅಂಥ ಸ್ಟೂಡೆಂಟ್ಸ್ಗೆ ಸೆಕೆಂಡ್ ರೌಂಡಲ್ಲಿ ಕಾಲೇಜಸ್ನ ಎಡಿಟ್ ಮಾಡೋದಕ್ಕೆ ಒಂದು ಆಪ್ಷನ್ ಅನ್ನು ಕೊಡ್ತಾರೆ. ನೀವು ನೀವು ಆಪ್ಷನ್ ಎಂಟ್ರಿ ಮಾಡಿರುವಂಥ ಎಲ್ಲ ಕಾಲೇಜಸ್ ನಿಮ್ಗೆ ಅಲ್ಲೇ ಇರ್ತವೆ. ನೀವು ಬೇಕಿದ್ರೆ ಒಂದು ಪ್ರಿಯಾರಿಟಿ ನಂಬರ್ಸನ್ನು ಚೇಂಜ್ ಮಾಡ್ಕೊಳ್ಳಿ, ರಿಅರೇಂಜನ್ನು ಮಾಡ್ಕೊಳ್ಳಿ, ಓಕೆನಾ? ಅದನ್ನು ಬಿಟ್ಟರೆ ಡಿಲೀಟ್ ಮಾಡೋದಕ್ಕೆ ಯಾರೂ ಸಹ ಹೋಗ್ಬೇಡಿ. ಯಾಕಂತಂದ್ರೆ ನಿಮಗೆ ಕಾಲೇಜಸ್ನ ಆ್ಯಡ್ ಮಾಡೋದಕ್ಕೆ ಆಪ್ಷನ್ ಇಲ್ಲ. ಹಾಗಾಗಿ ನಾನು ಸ್ಟೂಡೆಂಟ್ಸಲ್ಲಿ ಹೇಳ್ತಿದ್ದೀನಿ, ನೀವು ಆದಷ್ಟು ಸಹ ಕಾಲೇಜಸ್ನ ಡಿಲೀಟ್ ಮಾಡೋದಕ್ಕೆ ಹೋಗಬೇಡಿ. ಹೋಪ್ ಫಾರ್ the best, ಎಲ್ರಿಗೂ ಸೀಟ್ ಸಿಗಲಿ ಅಂತಾನೆ ನನ್ನ ಕಡೆಯಿಂದ ಬ್ಲೆಸ್ಸಿಂಗ್ಸ್ ಆದ್ರೆ ಇರುತ್ತೆ. ಇಲ್ಲಿ ನೀವು ಸ್ಟೂಡೆಂಟ್ಸು ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಸೆಕೆಂಡ್ ರೌಂಡಲ್ಲಿ ಸಿಗಲ್ವಾ ಅನ್ಕೊಳ್ಳೋದಕ್ಕೆ ಹೋಗಬೇಡಿ. ಸೆಕೆಂಡ್ ರೌಂಡಲ್ಲೂ ಸಿಗುವಂಥ ಚಾನ್ಸಸ್ ಆದ್ರೆ ಇರುತ್ತೆ. ನೋಡಿ, ನಿಮ್ದು ರ್ಯಾಂಕಿಂಗ್ ಬಂದ್ಬಿಟ್ಟು one lakh plus two lakh plus ಇತ್ತು ಅಂತ ಅನ್ಕೊಳ್ಳಿ. ಆಗ ನೀವು ಮೋರ್ ನಂಬರ್ ಆಫ್ ಕಾಲೇಜಸ್ಸನ್ನು ಆ್ಯಡ್ ಮಾಡಿದ್ರೆ, in case one one hundred colleges, one fifty colleges, two hundred colleges ಈ ರೀತಿ ಆ್ಯಡ್ ಮಾಡಿದ್ರೆ ನಿಮಗೆ ಸೀಟ್ ಸಿಗುವಂಥ ಚಾನ್ಸಸ್ಸು ತುಂಬಾನೇ ಇರುತ್ತೆ, ಓಕೆನಾ? ಅಂಡ್ ನೆಕ್ಸ್ಟ್ ಸರ್, ನಂದು ಒನ್ ಲ್ಯಾಕ್ ರ್ಯಾಂಕಿಂಗ್ ಇದೆ ಸರ್, ನಾನು ಕೇವಲ ಟಾಪ್ ಕಾಲೇಜಸ್ಸನ್ನು ಅಷ್ಟೇ ಆ್ಯಡ್ ಮಾಡಿ ಇಟ್ಟಿದ್ದೀನಿ ಸರ್, ಅದಕ್ಕೆ ನನಗೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗಿಲ್ಲ ಅನ್ನೋ ಹಾಗಿದ್ರೆ ನಿಮಗೆ ಸೆಕೆಂಡ್ ರೌಂಡಲ್ಲಿ ಆದರೆ ಸೀಟ್ ಸಿಗೋದಿಲ್ಲ, ಓಕೆನಾ? ಇರುವಂಥ ಸತ್ಯನ ಹೇಳ್ತೀನಿ. ಯಾಕಂತಂದ್ರೆ ಆ ಒಂದು ಕಾಲೇಜಸಲ್ಲಿ ಕಟ್ ಆಫ್ ಬಂದ್ಬಿಟ್ಟು ಟ್ವೆಂಟಿ ಕೆ ಇರುತ್ತೆ, ತರ್ಟಿ ಕೆ ಇರುತ್ತೆ. ನಿಮ್ಮದು ಒಂದು ಈ ಒಂದು ರ್ಯಾಂಕಿಂಗ್ ಬಂದ್ಬಿಟ್ಟು ಒನ್ ಲ್ಯಾಕ್ ಪ್ಲಸ್ ಅಲ್ಲಿ ಇದ್ರೆ ಆ ಒಂದು ರ್ಯಾಂಕಿಂಗ್ ಅಷ್ಟೊಂದು ಇನ್ಕ್ರೀಸ್ ಆಗೋದಿಲ್ಲ. Second round cut off increase ಆಗುತ್ತಾ ಅಂತ ನೀವು ಕೇಳ್ತಿದ್ರ. Second round cut off increase ಆಗುತ್ತೆ. ಎಷ್ಟು ಇನ್ಕ್ರೀಸ್ ಆಗುತ್ತೆ? ಒಂದು ಫೈವ್ ತೌಸಂಡ್ ರ್ಯಾಂಕಿಂಗ್ ಇನ್ಕ್ರೀಸ್ ಆಗುತ್ತೆ, ಇಲ್ಲ ಅಂತಂದ್ರೆ ಒಂದು ಸಿಕ್ಸ್ ತೌಸಂಡ್ ರ್ಯಾಂಕಿಂಗ್ ಇನ್ಕ್ರೀಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಕಾಲೇಜಲ್ಲಿ ಫಸ್ಟ್ ರೌಂಡ್ಗೆ ಒಂದು ಫಾರ್ಟಿ ತೌಸಂಡ್ ಇಟ್ಟಿದ್ರು ಕಟ್ ಆಫ್. ಈಗ ನೆಕ್ಸ್ಟ್ ರೌಂಡ್ಗೆ ನೀವು ಕಟ್ ಆಫ್ ಇನ್ಕ್ರೀಸ್ ಆಗುತ್ತಾ ಅಂತಂದ್ರೆ ಡೆಫಿನೆಟ್ಲಿ ಇನ್ಕ್ರೀಸ್ ಆಗುತ್ತೆ. ಒಂದು ಫೈವ್ ತೌಸಂಡ್ ಫೋರ್ ತೌಸಂಡ್ ಅಷ್ಟೇ ಇನ್ಕ್ರೀಸ್ ಆಗುತ್ತೆ, ಓಕೆನಾ? ಅಂಡರ್ ಫೈವ್ ತೌಸಂಡ್ ಒಳಗಡೆ ನಿಮಗೆ ಕಟ್ ಆಫ್ ಆದ್ರೆ ಇನ್ಕ್ರೀಸ್ ಆಗುವಂಥದ್ದು. ನಿಮಗೆ ಡೌಟು ಕ್ಲಿಯರ್ ಆಯಿತು ಅಂತ ಅನ್ಕೊಂಡಿದ್ದೀನಿ. ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಅಂಡ್ ಹಾಗೆ ನೀವು ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದ್ರೆ ಇನ್ಸ್ಟಾಗ್ರಾಮ್ ಲಿಂಕನ್ನು ಕಮೆಂಟ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಫಾಲೋ ಮಾಡಿ, ಮೆಸೇಜ್ ಮಾಡೋ ಮೂಲಕ ಕಾಂಟ್ಯಾಕ್ಟನ್ನು ಮಾಡಿ.